ಹಲೋ ಆಲ್, ಎಲ್ಲರಿಗೂ ವಂದನೆಗಳು. SMBrothers'-UPSCworld YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ನಾನು Sachin Maruti. ಇಂದಿನ ವಿಡಿಯೋದಲ್ಲಿ ನಾವು Fractions ಅಂದರೆ ಭಿನ್ನರಾಶಿಗಳ ಬಗ್ಗೆ ಸ್ವಲ್ಪ ಬೇಸಿಕ್ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಬೇಸಿಕ್ ಮಾಹಿತಿ ಇಲ್ಲ ಅಂದರೆ ನಮಗೆ ಏನೂ ಕೂಡ ಸೊಲ್ಯೂಷನ್ ಅಂದರೆ ಸಾಲ್ವ್ ಮಾಡಲಿಕ್ಕೇ ಆಗಲ್ಲ ಪ್ರಾಬ್ಲಮ್ಸು. ಹಾಗಾಗಿ ಬನ್ನಿ ನಾವು ಬೇಸಿಕ್ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಕ್ವಶನ್ ಇದೆ ನನ್ನ ಹತ್ರ. ಏನು ಗೊತ್ತಾ, ಇಲ್ಲಿ 1/2 ಪ್ಲಸ್ 1/2 ಅಂತ ಇದೆ. ಇವಾಗ ಇದಕ್ಕೆ ಯಾರು ಮಾಡಬೇಕು, ಯಾವ ರೀತಿ ಮಾಡ್ತೀವಿ ನಾವು? ನಮ್ಗೆಲ್ರಿಗೂ ಗೊತ್ತಿದೆ ರೂಲು ಏನು. ಇದಕ್ಕೆ ಮೇಲ್ಗಡೆ ಇರೋದಕ್ಕೆ ಅಂಶ ಅಂತ ಕರೀತಾರೆ, ಕೆಳಗಡೆ ಇರೋದಕ್ಕೆ ಛೇದ ಅಂತ ಕರೀತಾರೆ. ಇದು ಕನ್ನಡದಲ್ಲಿ. ಆದ್ರೆ ಇಂಗ್ಲಿಷ್ ಅಲ್ಲಿ ಇದಕ್ಕೆ ನುಮೇರೇಟರ್ ಅಂತ ಕರೀತಾರೆ. ಏನಂತ ಕರೀತಾರೆ? ನುಮೇರೇಟರ್ ಅಂತ ಕರೀತಾರೆ. ಈ ಕೆಳಗಡೆ ಇರೋದಕ್ಕೆ ಡಿನೋಮಿನೇಟರ್ ಅಂತ ಕರೀತಾರೆ. ಈ ಭಿನ್ನರಾಶಿಗಳನ್ನ ನಾವು ಯಾರು ಮಾಡ್ಬೇಕಾದ್ರೆ ಒಂದು ರೂಲ್ ಇದೆ. ಇಲ್ಲಿ ಡಿನೋಮಿನೇಟರ್ ಸೇಮ್ ಇವೆಯಾ ಡಿಫ್ರೆಂಟ್ ಇವೆಯಾ ಅಂತ ಚೆಕ್ ಮಾಡಬೇಕು. ಏನ್ ಮಾಡಬೇಕು? ಡಿನೋಮಿನೇಟರ್ಸ್ ಸೇಮ್ ಇವೆಯಾ ಡಿಫ್ರೆಂಟ್ ಇವೆಯಾ? ಸೇಮ್ ಇದ್ದಿದ್ರೆ ಏನ್ ಮಾಡ್ಬೇಕು ಗೊತ್ತಾ? ಇಲ್ಲಿ ಸೇಮ್ ಕಾಣಿಸ್ತಾ ಇವೆ, ಇದನ್ನು ಕೂಡ ಎರಡಿದೆ, ಇದನ್ನು ಕೂಡ ಎರಡಿದೆ. ಅವಾಗ ಏನ್ ಮಾಡ್ಬೇಕು ಗೊತ್ತಾ? ಇಲ್ಲಿ ನೋಡಿ, ಡಿನೋಮಿನೇಟರ್ ಸೇಮ್ ಇದ್ದಿದ್ರೆ ಡಿನೋಮಿನೇಟರ್ ಸೇಮ್ ಅನ್ನ ಹಾಗೆ ಬರಿಬೇಕು. ಏನ್ ಮಾಡ್ಬೇಕು? ಡಿನೋಮಿನೇಟರ್ ಸೇಮ್ ಇದ್ದಿದ್ರೆ ಡಿನೋಮಿನೇಟರ್ ಸೇಮ್ ಹಾಗೆ ಬರ್ಬಿಡ್ಬೇಕು. ಆಮೇಲೆ ಏನ್ ಮಾಡ್ಬೇಕು? ಈ ಮೇಲ್ಗಡೆ ಇರ್ತಕ್ಕಂಥ ಅಂಕಿಗಳಿಗೆ ಯಾರು ಮಾಡ್ಬೇಕು? ಇದು 1 ಇದೆ, ಇದು 1. ಆಮೇಲೆ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಅಂತ ಬರಿಬೇಕು. ಇಲ್ಲಿ 1 ಇದೆ, ಇದನ್ನು ಕೂಡ 1 ಅಂತ ಬರಿಬೇಕು. ಓಕೆನಾ? ಇವಾಗ ಇಲ್ಲಿ ಏನ್ ಮಾಡ್ಬೇಕು ಗೊತ್ತಾ? ಇಲ್ಲಿ ಇದ್ರ ಮುಂದ್ಗಡೆ ಯಾವುದೇ ಚಿಹ್ನೆ ಇಲ್ಲ. ಇಲ್ಲಿ ಚಿಹ್ನೆ ಇಲ್ಲ ಅಂದ್ರೆ, ಸೈನ್ ಇಲ್ಲ ಅಂದ್ರೆ ಯಾವಾಗ್ಲೂ ಏನಿರುತ್ತೆ ಮ್ಯಾಥಮೆಟಿಕ್ಸ್ ಅಲ್ಲಿ? ಏನೂ ಇಲ್ಲ ಅಂದ್ರೆ ಪ್ಲಸ್ ಇರುತ್ತೆ. ಇವಾಗ ಏನ್ ಮಾಡ್ಬೇಕು? ಈ ಚಿಹ್ನೆಗಳು ಸೇಮ್ ಇವೆಯಾ ಡಿಫ್ರೆಂಟ್ ಇವೆಯಾ ಅಂತ ಚೆಕ್ ಮಾಡ್ಬೇಕು. ಸೇಮ್ ಇದ್ದಿದ್ರೆ ಏನ್ ಮಾಡ್ಬೇಕು? ಸೇಮ್ ಚಿಹ್ನೆಯನ್ನ ಬರಿಬೇಕು. ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಅಂದ್ರೆ ಸೇಮ್ ಚಿಹ್ನೆಗಳಾಗಿವೆ. ಇವಾಗ ಸೇಮ್ ಚಿಹ್ನೆಯನ್ನ ಹಾಗೆ ಬರಿಬೇಕು. ಆಮೇಲೆ ಏನ್ ಮಾಡ್ಬೇಕು? ಅಂಕಿಗಳಿಗೆ ಯಾರು ಮಾಡ್ಬೇಕು? ಇದು ಒಂದು, ಇದು ಒಂದು ಎಷ್ಟಾಗುತ್ತೆ? 1 1 2 ಆಗುತ್ತೆ. ಇದು 2 ಅಂತ ಬರಿತೀವಿ. ಅದೇ ರೀತಿಯಾಗಿ ಇಲ್ಲಿ ಡಿವೈಡೆಡ್ ಬೈ ಡಿವೈಡ್ ಹಾಗೆ ಇದೆ, 2 ಇದೆ, 2 ಹಾಗೆ ಬರಿತೀವಿ. ಓಕೆನಾ? ಇಲ್ಲಿ ಏನ್ ಮಾಡ್ಬೇಕು? ಇವಾಗ ಕಡ್ತ ಹೊಡಿಬೇಕು. ಹೇಗೆ? ಒಂದೇ ಟೇಬಲ್ ಅಲ್ಲಿ ಬಂದ್ರೆ ಮಾತ್ರ ಹೊಡಿಬೇಕು. ನ್ಯೂಮಿನೇಟರ್ ಒಂದೇ ಟೇಬಲ್ ಅಲ್ಲಿ ಬರಬೇಕು, ಡಿನೋಮಿನೇಟರ್ ಕೂಡ ಒಂದೇ ಟೇಬಲ್ ಅಲ್ಲಿ ಬರಬೇಕು. ಅಂದ್ರೆ ಮಾತ್ರ ಕಡ್ತ ಹೊಡಿಬೇಕು, ಇಲ್ಲಾಂದ್ರೆ ಹೊಡಿಬಾರ್ದು. ಇವಾಗ ಇಲ್ಲಿ 2 1s the 2 1s ಅಂದ್ರೆ 2 1s the table ಅಲ್ಲಿ ಬಂದ್ಬಿಡುತ್ತೆ. ಹಾಗಾಗಿ 1 by 1, 1 by 1 ಅಂದ್ರೆ ಯಾವಾಗ್ಲೂ 1 ಆಗಿರುತ್ತೆ. ಇಲ್ಲಿ ಡಿನೋಮಿನೇಟರ್ ಅಲ್ಲಿ ಯಾವುದೇ ಅಂಕಿ ಇಲ್ಲ ಅಂದ್ರೆ ಯಾವಾಗ್ಲೂ 1 ಇರುತ್ತೆ. ಹಾಗಾಗಿ ನಾವು ನ್ಯೂಮಿನೇಟರ್ ಅನ್ನ ಅಷ್ಟೇ ಬರ್ಕೊಳ್ಬೇಕು. ಎಲ್ರಿಗೂ ಅರ್ಥ ಇದೆ ಅಂತ ಅನ್ಕೊಳ್ತೀನಿ. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಕೂಡ ಪ್ರಾಬ್ಲಮ್ ಅನ್ನು ನಾವು ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಇದೆ. ಏನಿದೆ ಗೊತ್ತಾ? ಇಲ್ಲಿ 5 ಡಿವೈಡೆಡ್ ಬೈ 10 ಅಂತ ಇದೆ. ಪ್ಲಸ್ ಇಲ್ಲಿ ಇನ್ನೊಂದು ಎಷ್ಟು ತಗೊಳ್ಳೋಣ? 15 ಡಿವೈಡೆಡ್ ಬೈ 10 ಅಂತ ತಗೊಳ್ಳೋಣ. ಓಕೆನಾ? ಇಲ್ಲಿ ನೋಡಿ, ಇಲ್ಲಿ ಏನಿದೆ ಮತ್ತೆ ರೂಲ್ಸ್ ಪ್ರಕಾರ ಏನ್ ಮಾಡ್ಬೇಕು ನಾವು? ಇದಕ್ಕೆ ನ್ಯೂಮಿನೇಟರ್ ಅಂತ ಕರೀತಾರೆ, ಇದಕ್ಕೆ ಡಿನೋಮಿನೇಟರ್ ಅಂತ ಕರೀತಾರೆ. ಈ Fractions ಬಂದಾಗ ಏನ್ ಮಾಡ್ಬೇಕು? ಡಿನೋಮಿನೇಟರ್ ನ ಚೆಕ್ ಮಾಡ್ಬೇಕು. ಮೊದ್ಲು ಏನ್ ಮಾಡ್ಬೇಕು? ಡಿನೋಮಿನೇಟರ್ ನ ಚೆಕ್ ಮಾಡ್ಬೇಕು, ಅಂದ್ರೆ ಛೇದಗಳನ್ನ ಚೆಕ್ ಮಾಡ್ಬೇಕು. ಛೇದಗಳು ಸೇಮ್ ಇದ್ದಿದ್ರೆ ಏನ್ ಮಾಡ್ಬೇಕು? ಇಲ್ಲಿ ಛೇದಗಳು ಸೇಮ್ ಇದ್ದಿದ್ರೆ ಹಾಗೆ ಬರ್ಕೊಳ್ಬೇಕು, ಡಿವೈಡೆಡ್ ಬೈ 10 ಹಾಗೆ ಬರ್ಕೊಳ್ಬೇಕು. ಇದು ಇಂಪಾರ್ಟೆಂಟು.
ಆಮೇಲೆ ಇಲ್ಲಿ ಈ ಅಂಕಿಗಳಿರ್ತಾವಲ್ವ ಮೇಲ್ಗಡೆ ಇರುವಂತ ಅಂಶಗಳು, ಅಂಶಗಳಿಗೆ ಡೈರೆಕ್ಟ್ ಆಡ್ ಮಾಡ್ಬಿಡ್ಬೇಕು. ಇದು ಏನಿದೆ ಇಲ್ಲಿ 5 ಇದೆ, 5 ಹಾಗೆ ಬರಿಬೇಕು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಹಾಗೆ ಬರಿಬೇಕು. ಇಲ್ಲಿ 15 ಇದೆ, ಇಲ್ಲಿ 15 ಹಾಗೆ ಬರಿಬೇಕು. ಓಕೆನಾ? ಇದ್ರ ಹಿಂದ್ಗಡೆ ಏನು ಇಲ್ಲ ಅಂದ್ರೆ ಏನಿರುತ್ತೆ? ಪ್ಲಸ್ ಇದ್ದಿರುತ್ತೆ. ಸೇಮ್ ಚಿಹ್ನೆಗಳಾಗಿವೆ ಅಂದ್ರೆ ಸೇಮ್ ಚಿಹ್ನೆನ ಬರಿಬೇಕು. 5 ಪ್ಲಸ್ 15 ಎಷ್ಟಾಗುತ್ತೆ? 20 ಆಗುತ್ತೆ. ಡಿವೈಡೆಡ್ ಬೈ 10 ಹಾಗೆ ಇದೆ, ಹಾಗೆ ಬರೆಯೋಣ. ಇವಾಗ ಇಲ್ಲಿ ಕಡ್ತಾ ಹೊಡಿಬೇಕು. ಒಂದೇ ಟೇಬಲ್ ಅಲ್ಲಿ ಬಂದ್ರೆ ಮಾತ್ರ ಹೊಡಿಬೇಕು, ಇಲ್ಲ ಅಂದ್ರೆ ಹೊಡಿಬಾರ್ದು. ಏನು ಡಿನಾಮಿನೇಟರ್, ಇದು ಡಿನಾಮಿನೇಟರ್ ಒಂದೇ ಟೇಬಲ್ ಅಲ್ಲಿ ಇರಬೇಕು, ನ್ಯೂಮಿನೇಟರ್ ಒಂದೇ ಟೇಬಲ್ ಅಲ್ಲಿ ಇರಬೇಕು ಅಂದ್ರೆ ಮಾತ್ರ ಹೊಡಿಬೇಕು, ಇಲ್ಲ ಅಂದ್ರೆ ಹೊಡಿಬಾರ್ದು. ಇದು 10 ಒನ್ಸ್ the table ಅಲ್ಲಿ ಬರುತ್ತೆ ಇಲ್ವೋ ಚೆಕ್ ಮಾಡಿ. 10 ones the 10 ones the 10, 10 twos the 20. ಅಂದ್ರೆ ಏನಾಯ್ತು? 2 by 1. 2 by 1 ಅಂದ್ರೆ ಇಲ್ಲಿ ಡಿನಾಮಿನೇಟರ್ ಅಲ್ಲಿ ಏನೂ ಇಲ್ಲ ಅಂದ್ರೆ ಯಾವಾಗ್ಲೂ ಏನಿರುತ್ತೆ? ಒಂದ್ ಇದ್ದಿರುತ್ತೆ. ಹಾಗಾಗಿ ಬರೀ ಎರಡನ್ನ ಅಷ್ಟೇ ಬರೀಬೇಕು, ನ್ಯೂಮಿನೇಟರ್ ಅಷ್ಟೇ ಬರ್ದ್ಬಿಡ್ಬೇಕು. ಓಕೆನಾ? ಎರಡು ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಇದನ್ನು ಕೂಡ ಇಲ್ಲಿ ಎರಡು ಹೋಮ್ವರ್ಕ್ ಅನ್ನು ಕೊಡ್ತಾ ಇರ್ತೀನಿ, ನೀವೆಲ್ಲರೂ ಮಾಡಬೇಕು. ಇಲ್ಲಿ ನೋಡಿ ಒಂದು ಹೋಮ್ವರ್ಕ್ ಇದೆ. ಏನು ಇದು? ಇಲ್ಲಿ 9/3 ಅಂತ ಇದೆ, ಪ್ಲಸ್ 12/3 ಅಂತ ಇದೆ. ಇದನ್ನ ಮಾಡಬೇಕು ನೀವೇ. ಆಮೇಲೆ ಇನ್ನೊಂದು ಪ್ರಾಬ್ಲಮ್ಮು ಇದು, ಇಲ್ಲಿ 15/20 ಅಂತ ಇದೆ, ಪ್ಲಸ್ 25 ಡಿವೈಡೆಡ್ ಬೈ 20 ಅಂತ ಇದೆ. ಈ ಪ್ರಾಬ್ಲಮ್ನ ನೀವೇ ಟ್ರೈ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನೀವೆಲ್ಲರೂ ಏನ್ ಮಾಡಿದ್ದೀರಾ? ಇಲ್ಲಿ ಪ್ಲಸ್ ಇದ್ದಾಗ ಡೈರೆಕ್ಟ್ ಸಾಲ್ವ್ ಮಾಡ್ಕೊಂಡಿದ್ದೀರಾ. ಅದೇ ರೀತಿಯಾಗಿ ಇಲ್ಲಿ ಮೈನಸ್ ಕೊಟ್ಟಿದ್ರೆ ಹೇಗೆ ಮಾಡ್ತೀರಾ ಅಂತ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಏನಾದ್ರೂ ಅವ್ರು ಮೈನಸ್ ಕೊಟ್ಟಿದ್ರೆ ಏನ್ ಮಾಡ್ಬೇಕು ನೋಡಿ. ಪ್ರಾಬ್ಲಮ್ ಅನ್ನ ತಗೊಳ್ಳೋಣ ಒಂದು. ಏನು 2/4 ಮೈನಸ್ 1/4 ಅಂತ ಇದೆ. ಓಕೆನಾ? ಇವಾಗ ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಕೊಟ್ಟಿದ್ದಾರೆ. ಇಲ್ಲಿ ನ್ಯೂಮರೇಟರ್ ಇದು ಸಾರಿ ಡಿನಾಮಿನೇಟರ್ ಸೇಮ್ ಇವೆ ಡಿಫ್ರೆಂಟ್ ಇವೆ ಅಂತ ಚೆಕ್ ಮಾಡಬೇಕು ಅಂತ ಹೇಳಿದ್ದೆ ರೂಲ್ಸ್ ಪ್ರಕಾರ. Fractions ಬಂದ ತಕ್ಷಣ ಇಲ್ಲಿ ಸೇಮ್ ಇವೆ, ಇಲ್ಲೂ 4 ಇದೆ, ಇಲ್ಲೂ 4 ಇದೆ. ಅಂದ್ರೆ ಏನ್ ಮಾಡ್ಬೇಕು? ಡಿನಾಮಿನೇಟರ್ ಅಲ್ಲಿ 4 ಹಾಗೆ ಬರೆದು ಬಿಡಬೇಕು. ಆಮೇಲೆ ಇಲ್ಲಿ ಅಂಕಿಗಳು ಇರ್ತಾವಲ್ವ, ಈ ನ್ಯೂಮರೇಟರ್ಸ್ ಅಂದ್ರೆ ಅಂಶಗಳು, ಅವನ್ನ ಬರೀಬೇಕು. 2 ಇದೆ, 2 ಹಾಗೆ ಬರೀಬೇಕು. ಇಲ್ಲಿ ಮೈನಸ್ ಇದೆ, ಮೈನಸ್ ಹಾಗೆ ಬರೀಬೇಕು. ಇಲ್ಲಿ 1 ಇದೆ, ಇಲ್ಲಿ 1 ಹಾಗೆ ಬರೀಬೇಕು. ಈ ಕಡೆ ಏನು ಇಲ್ಲ ಅಂದ್ರೆ ಸೈನ್ ಏನಿರುತ್ತೆ? ಎರಡು ಮುಂದ್ಗಡೆ ಪ್ಲಸ್ ಇದ್ದಿರುತ್ತೆ. ಇವಾಗ ಇಲ್ಲಿ ಒಂದು ಪ್ಲಸ್ ಒಂದು ಮೈನಸ್ ಅಂದ್ರೆ ಡಿಫ್ರೆಂಟ್ ಸೈನ್ ಆಗಿವೆ. ಅವಾಗ ಏನ್ ಮಾಡ್ಬೇಕು ಅಂತ ಹೇಳಿದ್ದೆ ನಿಮ್ಗೆ, ದೊಡ್ಡ ಅಂಕಿಯಿಂದ ಚಿಕ್ಕ ಅಂಕಿಯನ್ನ ಕಳಿಬೇಕು ಅಂತ ಹೇಳಿದ್ದೆ. ಮೊದಲು ದೊಡ್ಡ ಅಂಕಿಯಿಂದ ಚಿಕ್ಕ ಅಂಕಿ ಕಳೀರಿ. ದೊಡ್ಡ ಅಂಕಿ ಯಾವುದು? 2. 2ರಿಂದ 1 ಹೋದ್ರೆ ಎಷ್ಟು? 1. ಇವಾಗ ಈ ಒಂದರ ಮುಂದೆ ಯಾವ ಚಿಹ್ನೆನ ಇಡಬೇಕು ಅಂತ ಕನ್ಫ್ಯೂಷನ್ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ಅಂಕಿ ಮುಂದೆ ಯಾವ ಚಿಹ್ನೆ ಇದೆಯೋ, ದೊಡ್ಡ ಅಂಕಿ ಮುಂದೆ ಯಾವ ಚಿಹ್ನೆ ಇದೆಯೋ ಅದೇ ಚಿಹ್ನೆಯನ್ನ ಇಡಬೇಕು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇಡಬೇಕು. ಡಿವೈಡೆಡ್ ಬೈ 4 ಅಂದ್ರೆ ಆನ್ಸರ್ ಏನಾಯ್ತು? 1/4 ಅಂತ ಬರಿತೀವಿ. ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಕೂಡ ಪ್ರಾಬ್ಲಮ್ಸ್ ಅನ್ನು ನಾವು ನೋಡೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಏನಿದೆ ಗೊತ್ತಾ? ಇಲ್ಲಿ ಒಂದು ಕ್ವಶನ್ ಇದೆ. ಏನಿದೆ ಇಲ್ಲಿ? ಇಲ್ಲಿ 5 divided by 20 minus 10 divided by 20 ಅಂತ ಇದೆ. Fractions ಬಂದ ತಕ್ಷಣ ಏನ್ ಮಾಡ್ಬೇಕು? ಡಿನಾಮಿನೇಟರ್ ಅನ್ನ ಚೆಕ್ ಮಾಡ್ಬೇಕು. ಅಂದ್ರೆ ಕೆಳಗಡೆ ಇರ್ತಾವ ನೋಡಿ ಇವು ಛೇದಗಳು, ಇವನ್ನ ಚೆಕ್ ಮಾಡ್ಬೇಕು. ಸೇಮ್ ಇದ್ದಿದ್ರೆ ಏನ್ ಮಾಡ್ಬೇಕು? ಸಿಂಪಲ್ ಆಗಿದೆ. ಸೇಮ್ ಇದ್ದಿದ್ರೆ ಏನ್ ಮಾಡ್ಬೇಕು? ಡಿನಾಮಿನೇಟರ್ ಅಲ್ಲಿ ಸೇಮ್ ಅದೇ ಅಂಕಿಯನ್ನ ಬರಿಬೇಕು. ಇಲ್ಲಿ 20 ಇದೆ ಡಿನಾಮಿನೇಟರ್ ಅಲ್ಲಿ, ಹಾಗಾಗಿ ಇಲ್ಲಿ ಡಿನಾಮಿನೇಟರ್ ಅಲ್ಲಿ 20 ಬರ್ದಿದ್ದೀನಿ. ಆಮೇಲೆ ಈ ಅಂಶಗಳು ಇರ್ತವೆ ನೋಡಿ, ನ್ಯೂಮರೇಟರ್ಸ್ ಬರಿಬೇಕು. ಇದು 5 ಇದೆ, 5 ಹಾಗೆ ಬರೀರಿ. ಇಲ್ಲಿ ಮೈನಸ್ ಇದೆ, ಮೈನಸ್ ಹಾಗೆ ಬರೀರಿ. ಇಲ್ಲಿ 10 ಇದೆ, 10 ಕೂಡ ಹಾಗೆ ಬರಿಬೇಕು. ಓಕೆನಾ? ಇವಾಗ ಏನ್ ಮಾಡ್ಬೇಕು? ಇಲ್ಲಿ ಇದ್ರ ಮುಂದ್ಗಡೆ ಏನು ಚಿಹ್ನೆ ಇಲ್ಲ ಅಂದ್ರೆ ಏನಿರುತ್ತೆ ಯಾವಾಗ್ಲೂ? ಇಲ್ಲಿ ಏನು ಇಲ್ಲ ಅಂದ್ರೆ ಪ್ಲಸ್ ಇದ್ದು ಬಿಡುತ್ತೆ. ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ, ಅಂದ್ರೆ ಸೈನ್ಸ್ ಏನಾದವು ಡಿಫ್ರೆಂಟ್ ಆಗಿವೆ. ಡಿಫ್ರೆಂಟ್ ಆದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ದೀನಿ, ದೊಡ್ಡ ಅಂಕಿಯಿಂದ ಚಿಕ್ಕ ಅಂಕಿಯನ್ನ ಕಳೆದು ಬಿಡ್ಬೇಕು ಡೈರೆಕ್ಟ್ ಆಗಿ. ಇಲ್ಲಿ ದೊಡ್ಡ ಅಂಕಿ ಯಾವುದು? 10, ಅಂದ್ರೆ 10. ದೊಡ್ಡ ಅಂಕಿ ಯಾವುದು? 10 ಇದೆ. ಈ 10 ಇಂದ 5 ಹೋದ್ರೆ ಎಷ್ಟು? 5. 10ರಿಂದ 5 ಹೋದ್ರೆ ಎಷ್ಟು? 5. ಇಲ್ಲಿ ಈ 5 ಮುಂದೆ ಯಾವ ಚಿಹ್ನೆನ ಇಡಬೇಕು ಅಂತ ಕನ್ಫ್ಯೂಷನ್ ಇರುತ್ತೆ. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮಾಡ್ಬಿಡ್ತೀರಾ, ಮಾಡಬಾರ್ದು. ಇಲ್ಲಿ ಮಲ್ಟಿಪಲ್ ಇದ್ರೆ ಮಾತ್ರ ಮಾಡಬೇಕು, ಮಲ್ಟಿಪಲ್ ಇಲ್ಲ ಅಂದ್ರೆ ಮಾಡಬಾರ್ದು. ದೊಡ್ಡ ಅಂಕಿಯಿಂದ ಚಿಕ್ಕ ಅಂಕಿ ಕಳೆದ ಮೇಲೆ ದೊಡ್ಡ ಅಂಕಿ ಮುಂದೆ ಯಾವ ಚಿಹ್ನೆ ಇದೆಯೋ ಅದೇ ಚಿಹ್ನೆಯನ್ನ ಇಡಬೇಕು. ಅಂದ್ರೆ ಇಲ್ಲಿ 10ರ ಮುಂದೆ ಯಾವ ಚಿಹ್ನೆ ಇದೆ? ಮೈನಸ್ ಇದೆ, ಅಂದ್ರೆ ಇಲ್ಲಿಯೂ ಕೂಡ ಮೈನಸ್ ಅನ್ನೇ ಇಡಬೇಕು. ಇಲ್ಲಿ ಡಿವೈಡ್ ಇದೆ, ಡಿವೈಡ್ ಹಾಗೆ ಬರೀಬೇಕು. ಇದು 20 ಇದೆ, 20 ಹಾಗೆ ಬರೀಬೇಕು. ಇವಾಗ ಒಂದೇ ಟೇಬಲ್ ಅಲ್ಲಿ ಬರ್ತಾವೋ ಇಲ್ಲೋ ಚೆಕ್ ಮಾಡಬೇಕು. 5 ಮತ್ತೆ 20 ಎರಡು ಒಂದು ಟೇಬಲ್ ಅಲ್ಲಿ ಹೋದ್ರೆ ಮಾತ್ರ ಡಿವೈಡ್ ಮಾಡಬೇಕು, ಇಲ್ಲ ಅಂದ್ರೆ ಮಾಡಬಾರ್ದು. ಓಕೆನಾ? ಇದು 5 2 ones table check ಮಾಡಿ ಬರಲ್ಲ, 3 ones table check ಮಾಡಿ ಬರಲ್ಲ, 4 ones table check ಮಾಡಿ ಬರಲ್ಲ, 5 ones table check ಮಾಡಿ ಬರುತ್ತೆ. 5 ones the 5, 5 4 the 20. ಅಂದ್ರೆ ಆನ್ಸರ್ ಏನಾಯ್ತು? ಇದು ಇಲ್ಲಿ -1 ಇದೆ, ಇದು ಮೈನಸ್, ಇದು 1 ಇದೆ, 1 ಹಾಗೆ ಬರಿಬೇಕು, ಡಿವೈಡೆಡ್ ಬೈ 4 ಅಂತ ಬರಿಬೇಕು. ಅಂದ್ರೆ ಆನ್ಸರ್ ಎಷ್ಟಾಯ್ತು? -1/4. ನೀವು ಕೂಡ ಇಲ್ಲಿ ಒಂದೆರಡು ಹೋಮ್ವರ್ಕ್ ಅನ್ನ ಪ್ರಾಕ್ಟೀಸ್ ಮಾಡಿ. ಇದು ಯಾವುದು ಅಂದ್ರೆ ಇಲ್ಲಿ ಬರ್ಕೊಳ್ಳಿ, ಇದು 6 divided by 18 minus 20 divided by 18 ಅಂತ ಇದೆ. ಓಕೆನಾ? ಇದೊಂದು ಪ್ರಾಕ್ಟೀಸ್ ಮಾಡಿ. ಇನ್ನೊಂದು ಪ್ರಾಬ್ಲಮ್ ಕೂಡ ಕೊಡ್ತಾ ಇದ್ದೀನಿ. 15 divided by 10 minus 25 divided by 10 ಅಂತ ಇದೆ. ಇವೆರಡು ನೀವೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.